ರೋಷಕ್ಕೆ ನೀವೇ ಕಡಿವಾಣ ಹಾಕ್ಕೊಡ್ತೀರ ಅಂತ ಹೇಳಿ ಕೂಡ ನಾನು ಅವರನ್ನು ಸಮರ್ಥಿಸ್ಕೊಳ್ಳುವಂಥ ಎಲ್ಲ ಪಕ್ಷದ ನಾಯಕರು ಕೂಡ ನಾನು ಈ ಸಂದೇಶವನ್ನು ನಮ್ಮ ಆ, ಸಂಘಟನೆ ಮುಖಾಂತರವಾಗಿ, ನಮ್ಮ ಮುಖಂಡರ ಮುಖಾಂತರವಾಗಿ ನಾವು ಈ ಸಂದೇಶವನ್ನು ರವಾನಿಸ್ತಾ ಇದ್ದೀವಿ. ಓ, ಅಸೆಂಬ್ಲಿ ಪ್ರವೇಶ ಮಾಡ್ತೀರೋ ಇಲ್ಲ ಸಂಸತ್ ಭವನವನ್ನು ಪ್ರವೇಶ ಮಾಡ್ತೀರೋ, ನಿಮಗೆ ಸಾಮಾಜಿಕ ಬಾಧ್ಯತೆ ಇರಬೇಕು, ಸಾಮಾಜಿಕ ಕಳಕಳಿ ಇರಬೇಕು, ಸಮಾನತೆ ಇರಬೇಕು. ಪ್ರಬುದ್ಧ ಭಾರತ ದೇಶವನ್ನು ಹೆಂಗೆ ಮುನ್ನಡೆಸಬೇಕು, ಯಾವ ರೀತಿಯಾದಂಥ ಆರ್ಥಿಕ ಸ್ಥಿತಿಯನ್ನು ನಾವು ಅಭಿವೃದ್ಧಿ ಮಾಡಬೇಕು, ಈ ನಾಗರಿಕರಿಗೆ ಯಾವ ರೀತಿಯಾದಂಥ ನಾವು ಒಂದು ಸಮಾನತೆಯಿಂದ ನಾವು ತೆಗೆದುಕೊಂಡು. ಇದೇ ತಿಂಗಳು ಹದಿನೆಂಟನೇ ತಾರೀಕು ನಡೆದಂತಹ ಸಂಸತ್ ಭವನದಲ್ಲಿ ಅಂಬೇಡ್ಕರ್ ವಿಚಾರವನ್ನು ಪ್ರಸ್ತಾಪ ಮಾಡಿಕೊಂಡು ಅಂಬೇಡ್ಕರ್ ಬಗ್ಗೆ ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ಈ ದೇಶದ ಮಾನ್ಯ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾರವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಖಂಡಿಸ್ತಾ ಇದ್ದೀವಿ. ಕಾರಣ, ಈ ದೇಶದಲ್ಲಿ ಈಗಿನ ಪ್ರಜ್ಞಾವಂತ ನಾಗರಿಕರಿಗೂ ಅಂಬೇಡ್ಕರ್ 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 ಅಂತ ಪ್ಯಾಷನ್ ಆಗಿಬಿಟ್ಟಿದೆ. ಅದನ್ನು ಬಿಟ್ಟು ಭಗವಂತನ ಹೆಸರು ಹೇಳ್ಕೊಂಡು ಭಗವಂತನ ಸ್ಮರಣೆ ಮಾಡ್ರಿ, ಏಳೇಳು ಜನ್ಮಕ್ಕೆ ನಿಮಗೆ ಆ, ಸ್ವರ್ಗ ಪ್ರಾಪ್ತಿಯಾಗುತ್ತಂತೆ ಹೇಳಿದ್ದಾರೆ. ಭಗವಂತನ ಹೆಸರು ಹೇಳಿ ಅಂಬೇಡ್ಕರ್ ಅವರನ್ನು ಹೀನಾಯವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೀನಾಯವಾಗಿ ಅರ್ಥವನ್ನು ಅರ್ಥೈಸಿದ್ದಾರೆ. ಆದ್ದರಿಂದ ಆ ಹೇಳಿಕೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಭಗವಂತ ಅವರಿಗೆ ಏಳೇಳು ಜನ್ಮಕ್ಕೆ ಪ್ರಾಪ್ತಿಯಾಗೋದಾದರೆ, ಅವರಿಗೆ ಭಗವಂತನ ಸ್ಮರಿಸಿ ಅವ್ರಿಗೆ ಏನಾದ್ರೂ ಒಳ್ಳೇದಾಗೋದಾದರೆ ಸಂಸತ್ ಭವನವನ್ನು ಬಿಟ್ಟು ನೀವು ಏನು ನಿಭಾಯಿಸ್ತಾ ಇದ್ದೀರೋ ಆ ಹುದ್ದೆಯನ್ನು ಬಿಟ್ಟು ಆ ಹುದ್ದೆಯನ್ನು ಬಿಟ್ಟು ರಾಜೀನಾಮೆಯನ್ನು ಕೊಟ್ಟು ಒಂದು ಒಳ್ಳೆ ಯಾವುದಾದ ಭಗವಂತನ ಸನ್ನಿಧಿಯಲ್ಲಿ ಹೋಗ್ಬಿಟ್ಟು ನೀವು ಭಜನೆ ಮಾಡಿಕೊಂಡು ಅಲ್ಲಿ ನಿಮ್ಮ ಪಾಪದ ಕುಂಡವನ್ನು ಕಳೆಯಲಿಕ್ಕೆ ತೊಳೆಯಲಿಕ್ಕೆ ನೀವು ಅರ್ಹರಿದ್ದೀರಿ. ಗೃಹಮಂತ್ರಿಗಳಾಗಿ ನೀವು ಈ ದೇಶದಲ್ಲಿ ಗೃಹಮಂತ್ರಿಗಳಾಗಿ ಕಾರ್ಯನಿರ್ವಹಿಸಕ್ಕೆ ನೀವು ಅನರ್ಹರು ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಖಂಡಿಸ್ತಾ ಇದ್ದೀವಿ. ಇದರ ಜೊತೆಗೆ ಈ ದೇಶದಲ್ಲಿ ಆ ಬೋ ಕಾನೂನು ಸಂರಕ್ಷಣೆ ಪರಿಪಾಲನೆ ಮಾಡುವಂಥ ಒಂದು ಏನು ನೀವು ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದೀವಿ, ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ರಾಜ್ಯದ ಗೃಹ ಮಂತ್ರಿಗಳಿಗೆ ನೀವು ಸಂದೇಶವನ್ನು ರವಾನೆ ಮಾಡಬೇಕು. ಈ ದೇಶದ ಕಾನೂನು ಸುವ್ಯವಸ್ಥೆ ಬಗ್ಗೆ, ಈ ಲಾ ಆ್ಯಂಡ್ ಆರ್ಡರ್ ಬಗ್ಗೆ, ಈ ದೇಶದ ಪ್ರಬುದ್ಧ ಅಖಂಡ ಭಾರತದ ಬಗ್ಗೆ ಯಾವ ರೀತಿ ನಾವು ರಕ್ಷಣೆ ಮಾಡಬೇಕು, ಹೆಂಗೆ ನಾವು ಅದನ್ನು ಪರಿಪಾಲನೆ ಮಾಡಬೇಕು, ಯಾವ ರೀತಿಯಾದ ಸಂವಿಧಾನ ಬದ್ಧತೆಯಿಂದ ನಾವು ನಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಿಮ್ಮ ಮಾತು ಕೇಳಿಕೊಂಡು ಅವರೇನಾದರೂ ಈ ಥರ ಮಾಡಿಬಿಟ್ರೆ ಈ ದೇಶ ಅಶಾಂತಿಗೆ ಮತ್ತು ಭಯೋತ್ಪಾದನೆಗೆ ಪ್ರಚೋದನೆ ಕೊಟ್ಟಂಗಾಗುತ್ತೆ ಮಾನ್ಯ ಅಮಿತ್ ಶಾರವರು. ಅದರಿಂದ ಅಮಿತ್ ಶಾರವರನ್ನ ರಾಜೀನಾಮೆಯನ್ನ ಕೂಡಲೇ ಮಾನ್ಯ ಪ್ರಧಾನಮಂತ್ರಿ ಜಿರವರು ತೆಗೆದುಕೊಂಡು ಈ ಸಂಸತ್ ಭವನವನ್ನ ಏನು ಸಂವಿಧಾನದ ಪ್ರಕಾರವಾಗಿ ಸಂವಿಧಾನದ ಅಡಿಯಲ್ಲಿ ಅವ್ರು ಏನು ಬ- ಸಂಸತ್ ಭವನ ಪ್ರವೇಶ ಮಾಡಿದ್ದಾರೋ ಅದನ್ನ ಅವರು ವಾಪಸ್ ಪಡೆದು ಅವರು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಭಜನೆ ಮಾಡಿಕೊಂಡು ಅವ್ರ ಪಾ ಅವರ ಪಾಪವನ್ನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ. ಇಂಥ ಹೇಳಿಕೆಗಳನ್ನು ಕೊಟ್ಟು ಈ ನಾಡಿನ, ಈ ದೇಶದ ಪ್ರಬುದ್ಧ ಬಹುಸಂಖ್ಯೆ ಅಂಬೇಡ್ಕರ್ ಅಭಿಮಾ ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ ನೋವನ್ನುಂಟು ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಪ್ರಯೋಜನ ಇರುವುದಿಲ್ಲ. ಈ ಥರ ಹೇಳಿಕೆಗಳು ಕೊಟ್ಟಾಗ ನಿಮ್ಮನ್ನು ಸಮರ್ಥಿಸಿದಂಥ, ನಿಮ್ಮ ಹೇಳಿಕೆಯನ್ನು ಸಮರ್ಥಿಸಿದಂಥ ಎಲ್ಲ ಪಕ್ಷದ ನಾಯಕರಿಗೂ ಕೂಡ ನಾವು ಈ ಮೂಲಕವಾಗಿ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ನಿಮ್ಮ ಹೇಳಿಕೆಯನ್ನು ಯಾವ ಯಾವ ಮಾಜಿ ಹಾಲಿ ರಾಜಕೀಯ ಪಕ್ಷದ ಮುಖಂಡರು ಸಮರ್ಥಿಸಿಕೊಂಡಿದ್ದಾರೋ ಅವರೆಲ್ಲ ಪಟ್ಟಿಗಳನ್ನ ನಾವು ಮಾಡ್ತೀವಿ. ಮುಂದೆ ಕಾಲ ಬಂದಾಗ ನಿಮ್ಮ ನಿಮ್ಮ ಹೇಳಿಕೆಗಳನ್ನ ನಿಮ್ಮ ನಿಮ್ಮ ಮತಕ್ಷೇತ್ರಗಳಲ್ಲಿ, ನಿಮ್ಮ ನಿಮ್ಮ ಏನು ಸ್ಪರ್ಧಾ ಕ್ಷೇತ್ರಗಳು ಇರ್ತೀರೋ ಅಲ್ಲಿ ಬಂದು ನಾವೇ ಅದನ್ನ ನಾವು ಪ್ರಚಾರ ಮಾಡಿ ನಿಮ್ಮ ಯೋಗ್ಯತೆಯನ್ನ ಅಲ್ಲಿ ತೋರಿಸಿ ನಾವು ಮತ್ತೆ ನಿಮಗೆ ಏನು ಚುನಾವಣೆಯಲ್ಲಿ ಮತ್ತೆ ನಿಮ್ಮ ರಾಜಕೀಯ ಜೀವನಗಳಿಗೆ ನೀವೇನು ಮುನ್ನುಡಿಯನ್ನು ಬರಿತೀರೋ ಹೋಗ್ತೀರೋ, ನಾವು ಅದನ್ನ ಈ ಸಮುದಾಯಗಳು ಹಿನ್ನುಡಿಯನ್ನು ಬರಿತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಲ್ಲ ರಾಜಕೀಯ ಪಕ್ಷದ ಮುಖಂಡರಿಗೂ ಮತ್ತು ಅಮಿತ್ ಶಾರವರ ಆ ಅಭಿಮಾನಿಗಳಿಗೂ ಅವರ ಹಿತೈಷಿಗಳು ಕೂಡ ನಾವು ಈ ಮಾತನ್ನ ರವಾನೆ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ವಿವೇಚನೆ, ಅವರ ಬಗ್ಗೆ ಸಾಮಾನ್ಯ ಪರಿಕಲ್ಪನೆ, ಜ್ಞಾನವನ್ನು ಇಟ್ಕೊಂಡು ಮಾತಾಡ್ಬೇಕಂತ ಹೇಳ್ಬಿಟ್ಟು ಆ ಪಕ್ಷದ ಮುಖಂಡರಿಗೂ ನಾಯಕರು ಕೂಡ ನಾವು ಈ ಪಕ್ಷದ ಈ ಒಂದು ನಮ್ಮ ಸಂಘಟನೆ ರವಾನೆ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ತ್ಯಾಗರಾಜ್ ಪಿ ಛಲವಾದಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರು.